ಶ್ರೀ ಆದಿಶಕ್ತಿ ಮಹಾಸಂಸ್ಥಾನ ಮಠ ವನ್ನಿಕುಲ ಕ್ಷತ್ರಿಯರ ಗುರುಪೀಠದ ಏಳನೇ ವರ್ಷದ ವಾರ್ಷಿಕೋತ್ಸವ ಪೂಜಾ ಕಾರ್ಯಕ್ರಮವು ಶ್ರೀ ಶ್ರೀ ಪ್ರಣವಾನಂದ ಪುರಿ ಸ್ವಾಮೀಜಿಯವರ ನೇತೃತ್ವದಲ್ಲಿ ದಿನಾಂಕ ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ವನ್ಯಕುಲಸ್ಥರು ಹಾಗೂ ಸ್ವಾಮೀಜಿಯವರ ನೇತೃತ್ವದಲ್ಲಿ ಅದ್ಧೂರಿಯಾಗಿ ನೆರವೇರಿತು.
ದೇವಿ ಶ್ರೀ ಮಹಾದೇವಿ ಭಕ್ತ ಪ್ರೀತೆ ಶರಣು ಶ್ರೀ ಆದಿಶಕ್ತಿ ಲೋಕಮಾತೆ ತಾಯೇ. ದೇವಿ ಶ್ರೀ ಮಹಾದೇವಿ ಭಕ್ತ ಪ್ರೀತೆ, ದೇವಿ ಶ್ರೀ ಮಹಾದೇವಿ ಭಕ್ತ ಪ್ರೀತೆ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಬಿಟ್ಟನ ಕುರಿಕೆ ಗೊಲ್ಲರ ಹಟ್ಟಿಯಲ್ಲಿ ಬಂದು ನಿಂತೆ ಜಗದಂಬೆ ನೀನು ಪ್ರೀತಿಯಿಂದ. ಬಿಟ್ಟನ ಕುರಿಕೆ ಗೊಲ್ಲರ ಹಟ್ಟಿಯಲ್ಲಿ ಬಂದು ನಿಂತೆ ಜಗದಂಬೆ ನೀನು ಪ್ರೀತಿಯಿಂದ. ನಿನ್ನ ನಂಬಿರುವಂತ ಭಕ್ತರಲ್ಲಿ ಕರುಣೆ ತೋರಿ ಕಾಪಾಡು ತಾಯೇ ಮಮತೆಯಿಂದ. ನಿನ್ನ ನಂಬಿರುವಂತ ಭಕ್ತರಲ್ಲಿ ಕರುಣೆ ತೋರಿ ಕಾಪಾಡು ತಾಯೇ ಮಮತೆಯಿಂದ. ಶರಣು ಶ್ರೀ ಆದಿ.
ವಿಶೇಷವಾಗಿರ್ತಕ್ಕಂಥ ಚಿಂತನೆ ಮಂಥನ ಮಾಡೋದ್ರ ಮುಖಾಂತರವಾಗಿ ಧರ್ಮದ ಬೆಳವಣಿಗೆಗೆ, ಮಠದ ಅಭಿವೃದ್ಧಿಗೆ, ಮಠದ ಶ್ರೇಯಸ್ಸಿಗೆ ಜನಗಳ ಒಂದು ಹಿತಾಸಕ್ತಿಯನ್ನು ಅಳವಡಿಸ್ಕೊಂಡು ಮುಂದುವರಿಯುವಂಥ ಕಾರ್ಯಕ್ರಮವಾಗಿದೆ. ಸುಂದರವಾಗಿರ್ತಕ್ಕಂಥ ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡಿದ್ದಾರೆ, ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ಸಂಗಮಣ್ಣ ಹೇಳ್ತಾನೆ, ಈಗ ಹೇಳ್ತಾನೆ, ನಾನು ಯಾವುದೋ ಕಾಲದಲ್ಲಿ ಬಂದಿದ್ದೆ ಇಲ್ಲಿಗೆ, ಆದರೂ ಕೂಡ ಇನ್ನು ಮುಂದೆ ಇದಾಗತ್ತೆ ಅಂತ ಹೇಳಿದರು ಅಂತೇಳಿ ಕುಂತು ನಿಂತು ಹೋಗಿದ್ದಕ್ಕಂಥ ಸ್ಥಳ ನಮಗೆ. ಆದರೆ ಭೂಕೈಲಾಸ ಆಗುವಂಥ ಅವಕಾಶ ಆಗಿದೆ. ಆದರೆ ಈ ಜನಾಂಗದಲ್ಲಿ ಒಂದು ವಿಶೇಷ ಏನಪ್ಪ ಅಂದರೆ, ಬೆಳಿಗ್ಗೆಲ್ಲ ತೋಟ ಕೆಲಸ ಮಾಡ್ತಾರೆ, ರಾತ್ರಿ ಎಲ್ಲ ಭಜನೆ ಮಾಡ್ತಾರೆ. ನಮ್ಮಲ್ಲಿ ಅದು ಮಾಡಲ್ಲ, ನಮ್ಮಲ್ಲಿ ವಿಶೇಷ ಅದು ಬೇರೆ, ಊಟ ಮಾಡ್ತಾರೆ ಮಲಗ್ತಾರೆ ಅಷ್ಟೇ. ಆದರೆ ಇದು ಮಾತ್ರ ವಿಶೇಷವಾಗಿ ಈ ಜನಾಂಗದಲ್ಲಿ ನಮ್ಮ ವಿಜಯಪುರದಲ್ಲಂತೂ ಭಾಳ ವಿಶೇಷ. ಭಜನೆ ಯಾರಾದ್ರು ಮಾಡ್ತಾಯಿದ್ರೆ ಇವ್ರನ್ನ ನಾವು ಕರಿಬೇಕು, ಇನ್ಯಾರು ಕರೀಕ್ಕಾಗಲ್ಲ. ಅವರು ಬೆಳಗ್ಗೆ ರಾತ್ರಿ ಎಲ್ಲ ಭಜನೆ ಮಾಡಿ, ಬೆಳಿಗ್ಗೆ ಕಾಯಕ ಮಾಡಿ, ಅದರಲ್ಲಿ ವಿಶೇಷ ಪೂಜ್ಯರು ಹೇಳಿದ ರೀತಿಯಲ್ಲಿ ಒಂದು ಕರಗ ಮಹೋತ್ಸವ ಕಾರ್ಯಕ್ರಮ, ದೊಡ್ಡ ಹಬ್ಬ. ಈ ದೊಡ್ಡ ಹಬ್ಬವನ್ನು ಭಕ್ತಿ, ಶ್ರದ್ಧೆ, ನಿಷ್ಠೆ ಉಳ್ಳವರಾಗಿ ನಾಡಿನಾದ್ಯಂತ ಮಾಡ್ಕೊಂಡು ಬರ್ತಾ.
ಇದೊಂದು ವಿಶೇಷವಾಗಿರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಯಾವತ್ತೂ ಮುಂದುವರಿಯುವಂಥ ಕಾರ್ಯಕ್ರಮವಾಗಲಿ, ಇನ್ನೂ ಕಾರ್ಯಕ್ರಮಗಳು ಮುಂದುವರಿಯುವಂಥ ಅವಕಾಶ ಇದೆ. ಟ್ರಸ್ಟಿಗಳು, ಪದಾಧಿಕಾರಿಗಳೆಲ್ಲರೂ ಸೇರಿ ಮುಂದುವರಿಸ್ತಾರೆ. ಅದನ್ನು ನಮ್ಮ ಶಿವನಾಪುರದ ಒಂದು ದಾಖಲೆ ಆಯಿತು. ಶಿವನಾಪುರದ ಮಠ ಇದೆ ಅಂತೇಳಿ ನಮಗೊಂದು ಹೆಮ್ಮೆಯ ವಿಚಾರ. ಅದರಿಂದ ಎಲ್ಲೇ ಹೋದರೂ ಮಠಕ್ಕೆ ಹೋಗಿ ಹೋಗೋಣಪ್ಪ ಅಂತ ಭಾವನೆ ಬರುತ್ತೆ, ಸಂಸ್ಕಾರ ಬರುತ್ತೆ, ಸಂಸ್ಕೃತಿ ಇರ್ತದೆ. ಹಾಗೆ ಭಕ್ತರೆಲ್ಲರೂ ಕೂಡ ಇದು ಒಂದು ಸೇರಿ ಭಾವೈಕ್ಯತೆಯನ್ನು ಮೆರೆಯುವಂಥ, ಭಾವೈಕ್ಯತೆಯನ್ನು ಮೆರೆಸಿ ಅದನ್ನು ಉಳಿಸಿ ಗಳಿಸಿ ಬೆಳೆಸುವಂಥ ಕೆಲಸ ಸಾಧ್ಯವಾಗಲಿ ಅಂತಕ್ಕಂಥ ಮಾತನ್ನು ಹೇಳಿ ಭಗವಂತನ ಅನುಗ್ರಹ, ಎಲ್ಲ ಗುರುಗಳ ಆಶೀರ್ವಾದ ಸಿಗಲಿ ಅಂತೇಳಿ ಹಾರೈಸ್ತಾ ಇದ್ದೀನಿ.
ಹೊಸಕೋಟೆ ತಾಲೂಕಿನ ಶಿವನಾಪುರ ಗ್ರಾಮದಲ್ಲಿ ವಹ್ನಿಕುಲ ಕ್ಷತ್ರಿಯ ಗುರುಪೀಠದ ಸಪ್ತಮ ವರ್ಷದ ಒಂದು ವಾರ್ಷಿಕೋತ್ಸವ ಕಾರ್ಯಕ್ರಮ ಇವತ್ತು ಬಹಳ ವಿಶೇಷವಾಗಿ ನೆರವೇರಿಕೊಂಡು ಬಂದಿದೆ. ಈ ಒಂದು ಭಾಗದೊಳಗೆ ಬಹುಶಃ ವಹ್ನಿಕುಲ ಗುರುಪೀಠದ ಒಂದು ಏಳನೇ ವರ್ಷದ ಒಂದು ವಾರ್ಷಿಕೋತ್ಸವ ಕಾರ್ಯಕ್ರಮ ಬಹುಶಃ ಭಾಳ ವಿಜೃಂಭಣೆಯಿಂದ ಎಲ್ಲ ಗುರುಗಳ ಭಕ್ತರ ಒಂದು ಸಮ್ಮುಖದಲ್ಲಿ ನೆರವೇರಿಕೊಂಡು ಬರ್ತಾ ಇರ್ತಕ್ಕಂಥದ್ದಾಗಿದೆ. ನಮ್ಮ ಭಾರತೀಯ ಸಂಸ್ಕೃತಿ ಪರಂಪರೆಯಲ್ಲಿ ಮಠಗಳು ಭಾಳ ವಿಶೇಷವಾಗಿರ್ತಕ್ಕಂಥ ಪಾತ್ರವನ್ನು ಅಂದು ಇಂದು ಎಂದೆಂದೂ ಸಹ ನೆರವೇರಿಸಿಕೊಂಡು ಬರ್ತಾ ಇರ್ತಕ್ಕಂಥವಾಗಿದೆ. ಸಮಾಜದೊಳಗೆ ದಾರಿ ತಪ್ಪಿರ್ತಕ್ಕಂಥ ಮನುಷ್ಯರಿಗೆ ಧರ್ಮದ ದಾರಿಯನ್ನು ತೋರಿಸಿ ಅವರಿಗೆ ಸರಿಯಾದ ಒಂದು ಮಾರ್ಗದರ್ಶನವನ್ನು ನೀಡ್ತಕ್ಕಂಥ ಒಂದು ಶ್ರದ್ಧಾ ಕೇಂದ್ರಗಳು ಇವತ್ತು ಮಠ ಮಂದಿರಗಳು ಆಗಿರ್ತಕ್ಕಂಥವಾಗಿದೆ. ಅಂತಹ ಮಠಗಳಲ್ಲಿ ಇವತ್ತಿನ ದಿನ ವಹ್ನಿಕುಲ ಗುರುಪೀಠದ ಪ್ರಣವಾನಂದಪುರಿ ಸ್ವಾಮೀಜಿಯವರು ಈ ಒಂದು ಮಠವನ್ನು ಸಂಸ್ಥಾಪಿಸಿ ಆ ಒಂದು ಟ್ರಸ್ಟಿನ ಎಲ್ಲ ಪದಾಧಿಕಾರಿಗಳು ಸೇರಿ ಬಹಳ ವಿಶೇಷವಾಗಿ ಈ ಒಂದು ಕ್ಷೇತ್ರವನ್ನು ಅಭಿವೃದ್ಧಿಯನ್ನಾಗಿ ಮಾಡಿರ್ತಕ್ಕಂಥವರಾಗಿದ್ದಾರೆ. ಬಹುಶಃ ಬಹುಶಃ ಎಪ್ಪತ್ತು ವರ್ಷಗಳ ಸಾಧನೆಯನ್ನು ಏಳು ವರ್ಷಗಳಲ್ಲಿ ಮಾಡಿರ್ತಕ್ಕಂಥದ್ದು ನಿಜಕ್ಕೂ ಬಹಳಷ್ಟು ಸಂತೋಷಕರವಾಗಿರ್ತಕ್ಕಂಥ ವಿಚಾರ. ಅಂತಹ ಪ್ರ ಪ್ರಣವಾನಂದಪುರಿ ಸ್ವಾಮೀಜಿಯವರಿಗೆ ಆ ಒಂದು ಮಠದ ಆ ಒಂದು ಸಮುದಾಯದ ಎಲ್ಲ ಶಿಷ್ಯರ ಒಂದು ಸಹಕಾರವನ್ನು ಕೊಟ್ಟು ಈ ಒಂದು ಕ್ಷೇತ್ರವನ್ನು ಮತ್ತಷ್ಟು ಬೆಳೆಸ್ತಕ್ಕಂಥ ಕೆಲಸ ಆ ಒಂದು ಸಮಾಜದ ಎಲ್ಲ ಬಂಧು ಬಳಗದವರು ಮಾಡಬೇಕು. ಇವತ್ತಿನ ದಿನ ವಹ್ನಿಕುಲ ಅಂತ ಹೇಳಿದರೆ ಕರಗದ ಒಂದು ವಿಶೇಷತೆ ನಮ್ಮ ನಾಡಿನೆಲ್ಲೆಡೆ ಬೆಂಗಳೂರಿಂದ ಹಿಡಿದು ಎಲ್ಲ ಜಿಲ್ಲಾ, ತಾಲೂಕು ಮತ್ತು ಹೋಬಳಿ ಮಟ್ಟಗಳಲ್ಲಿ ಈ ಒಂದು ಪ್ರಸ್ತುತ ಒಂದು ಸನ್ನಿವೇಶಗಳಲ್ಲಿ ಕರಗ ಮಹೋತ್ಸವ ನಡೀತಾ ಇರ್ತಕ್ಕಂಥದ್ದಾಗಿದೆ. ಆ ಒಂದು ಕರಗದ ಒಂದು ಕುಲಕ್ಕೆ ಗುರುಪೀಠ ಇವತ್ತಿನ ದಿನ ಶಿವನಾಪುರದ ವಹ್ನಿಕುಲವಾಗಿರ್ತಕ್ಕಂಥದ್ದಾಗಿದೆ. ಆ ಒಂದು ಗುರುಗಳ ಮಾರ್ಗದರ್ಶನದಿಂದ ನಾಡಿನ ಎಲ್ಲೆಡೆ ಆ ಒಂದು ಜಾತ್ರಾ ಮಹೋತ್ಸವಗಳು ಆಗಲಿ ಅಂತಕ್ಕಂಥ ಮಾತನ್ನು ಹೇಳಿ ನಮ್ಮ ಒಂದೆರಡು ಮಾತುಗಳಿಗೆ ವಿರಾಮ ಕೊಡ್ತೀನಿ.
ನಿಮಗೆ ಹೊಸಕೋಟೆ ತಾಲೂಕು ಮುಂಡಗೋಡಿ ಹೋಬಳಿ ಶಿವನಾಪುರ ಗ್ರಾಮದಲ್ಲಿ ಶ್ರೀ ಆದಿಶಕ್ತಿ ಮಹಾಸಂಸ್ಥಾನ ಮಠ ವನ್ನಿಕುಲ ಕ್ಷತ್ರಿಯ ಗುರುಪೀಠ ಸ್ಥಾಪನೆಯಾಗಿ ಇವತ್ತಿಗೆ ಏಳು ವರ್ಷ ಪೂರ್ಣಗೊಂಡಿದೆ. ಕಳೆದ ಏಳು ವರ್ಷಗಳ ಹಿಂದೆ ಈ ಒಂದು ಜಾಗದಲ್ಲಿ ಆ ತಾಯಿಯ ಒಂದು ಮಠವಾಗಬೇಕು, ಜನಾಂಗಕ್ಕೆ ಒಂದು ನೆರಳಾಗಬೇಕಂತ ಸಂಕಲ್ಪ ಇತ್ತು. ಆ ತಾಯಿಯ ಸಂಕಲ್ಪದಂತೆ ಎಲ್ಲ ನಮ್ಮ ರಾಜ್ಯ, ಜಿಲ್ಲೆ, ಗ್ರಾಮಗಳಲ್ಲಿ ವಾಸ ಮಾಡಿದಂಥ ಎಲ್ಲ ಭಕ್ತಾದಿಗಳು ಹಾಗೂ ಕುಲಸ್ಥರ ಸಹಕಾರದಿಂದ ಇವತ್ತು ಮಠ ನಿರ್ಮಾಣ ಆಗಿ ಏನು ಏಳು ವರ್ಷಗಳಿಂದ ಸತತವಾಗಿ ನಮ್ಮ ಜೊತೆಗಿದ್ದುಕೊಂಡು ಆ ತಾಯಿಯ ಸೇವೆಯನ್ನ ಮಾಡ್ತಾ ಬಂದಿದ್ದಾರೆ. ಇಷ್ಟೇ ಅಲ್ಲ, ನಾವು ಮಠ ಸ್ಥಾಪನೆ ಆದಮೇಲೆ ಅದರ ಜೊತೆಗೆ ಎಲ್ಲ ಕುಲಬಾಂಧವರು ಮಾತಾಡಿ, ಸ್ವಾಮಿ ನಾವು ಇಲ್ಲಿ ತಾಯಿಗೆ ಒಂದು ಆಶ್ರಯ ಮಾಡಿದ್ದೀವಿ, ಅದಲ್ಲದೆ ನಮ್ಮಲ್ಲಿ ಬಡ ಮಕ್ಕಳಿಗೆ ಆಶ್ರಯವನ್ನು ಕೊಡಬೇಕು, ನಾವು ಒಂದು ವಸತಿ ಶಾಲೆಯನ್ನು ಮಾಡಬೇಕು ಅಂತ ಮಾತನಾಡಿದ ಮೇಲೆ ಎರಡು ವರ್ಷದಲ್ಲಿ ನಾವು ಒಂದು ವಸತಿ ಶಾಲೆಯನ್ನ ಮಾಡಿ, ತದನಂತರ ಏನು ಕಳೆದ ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಸಮುದಾಯ ಭವನ ಮಾಡಬೇಕು, ಸುತ್ತಮುತ್ತಲಿನ ಗ್ರಾಮದಂಥ ಬಡವರಿಗೆ ಮತ್ತು ಕುಲಸ್ಥರಿಗೆ ಅನುಕೂಲ ಆಗಬೇಕು, ಆ ನಿಟ್ಟಿನಲ್ಲಿ ಏನಾದ್ರು ಒಂದು ಸಮುದಾಯ ಭವನ ಮಾಡಬೇಕು ಅಂತ ಚರ್ಚೆ ಮಾಡಿದಾಗ ಎಲ್ಲ ಸಮಸ್ತ ಕುಲಬಾಂಧವರ ಸಹಕಾರದೊಂದಿಗೆ ಆ ಸಮುದಾಯ ಭವನ ಕೂಡ ಮೊನ್ನೆ ತಾನೆ ಅಂದರೆ ಫೆಬ್ರವರಿ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದರಂದು ಉದ್ಘಾಟನೆಯಾಗಿ ಅದಕ್ಕೂ ಸಹ ಸಮಸ್ತ ಕುಲಬಾಂಧವರು ಶ್ರದ್ಧಾಭಕ್ತಿಯಿಂದ ಅವರವರ ಶಕ್ತಿಯಂತೆ ಅವರವರ ಭಕ್ತಿಯಂತೆ ಕಾಣಿಕೆಯನ್ನು ಕೊಟ್ಟು ಇವತ್ತು ಆ ಒಂದು ಸಮುದಾಯ ಭವನ ಲೋಕಾರ್ಪಣೆ ಆಗಿದೆ. ಏನು ಕೆಳ ಕೆಳ ಏಳು ವರ್ಷಗಳಿಂದ ಸತತವಾಗಿ ಈ ಸೇವೆಯನ್ನು ಮಾಡ್ತಾ ಬಂದಿದ್ದರು. ಮುಂದಿನ ದಿನಗಳಲ್ಲಿ ಕೂಡ ಇಲ್ಲೇ ಒಂದು ಶಾಲೆ ಆಗಬೇಕು, ಆ ಶಾಲೆಯಲ್ಲಿ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸ ಮಾಡೋಕ್ಕೆ ಅನುಕೂಲ ಮಾಡಬೇಕಂತ ಕುಲಸ್ಥರು ಹಾಗೂ ಭಕ್ತಾದಿಗಳು ಮುಂದಿನ ದಿನಗಳಲ್ಲಿ ಕಾರ್ಯವನ್ನ ತೊಡಗಿಸ್ಕೊಂತಾರೆ. ಯಾರ್ಯಾರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮದಲ್ಲಿ ಅವಾಗಲೇ ಪ್ರವಚನ ಮಾಡೋರು ನಿಮ್ಮ ವಿಜಯಪುರದ ಮಹಾದೇವ ಸ್ವಾಮಿಗಳು, ಅದೇ ರೀತಿಯಾಗಿ ಕೋಲಾರ ಜಿಲ್ಲೆಯ ನಾಗಲಾಪುರ ಮಠದ ಶ್ರೀಗಳಾದಂತಹ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರವಚನವನ್ನು ಮಾಡಿ ಆಶ್ರಮವನ್ನು ನೋಡಿ ಅವರು ತುಂಬಾ ಸಂತೋಷ ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿಯಾಗಿ ಮುಂಬರುವ ದಿನಗಳಲ್ಲಿ ಸಮಸ್ತ ಕುಲಬಾಂಧವರು ಭಕ್ತಾದಿಗಳು ಈ ಮಠದ ಆಶ್ರಯದಲ್ಲಿ ಬಂದು ಅವರವರ ಭಕ್ತಿಯನ್ನ ಅವರವರ ಸೇವೆಯನ್ನ ಆ ತಾಯಿಗೆ ನಿರಂತರವಾಗಿ ಮಾಡಲಿ. ಅದೇ ರೀತಿಯಾಗಿ ಆ ತಾಯಿ ಎಲ್ಲರಿಗೂ ಮಂಗಳವನ್ನ, ಯಾರ್ಯಾರು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ಮಾಡ್ತಾರೋ ಅವರಿಗೆಲ್ಲ ವಿದ್ಯಾಭ್ಯಾಸ ಆಗಲಿ, ಯಾರ್ಯಾರಿಗೆ ಪುತ್ರರಿರಲು ಅವರೆಲ್ಲರಿಗೂ ಪುತ್ರರಾಗಲಿ, ಅವರಿಗೆಲ್ಲರಿಗೂ ಕಲ್ಯಾಣವಾಗಲಿ, ಆ ಜಗನ್ಮಾತೆ ಎಲ್ಲ ವಿಧವಾದ ಅನುಗ್ರಹ ಮಾಡಲಿ ಅಂತ ದೇವಿಯಲ್ಲಿ ಪ್ರಾರ್ಥನೆ ಮಾಡಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ.
ರಾಜ್ಯದ ಬಹಳ ದಿನಗಳ ಬೇಡಿಕೆ, ವನ್ನಿಕುಲ ಕ್ಷತ್ರಿಯರಿಗೂ ಒಂದು ಗುರುಪೀಠ ಇರಬೇಕು, ಒಂದು ಗುರು ಇರಬೇಕು ಅನ್ನೋದು ಬೇಡಿಕೆ ಇತ್ತು. ಎರಡು ಸಾವಿರದ ಹದಿನೆಂಟರಲ್ಲಿ ಇದೇ ಜಾಗದಲ್ಲಿ ಹಿಂದೆ ಮಠ ಇದ್ದಂಥ ಪುಣ್ಯಕ್ಷೇತ್ರ ಅಂತ ಸೆಲೆಕ್ಟ್ ಮಾಡಿ ಮಠವನ್ನು ಮಾಡಿದ್ವಿ. ಸಾವಿರದ ಎರಡು ಸಾವಿರದ ಹದಿನೆಂಟರಿಂದ ಇದುವರೆಗೂ ಏಳು ವರ್ಷಗಳ ಕಾಲ ಸತತವಾಗಿ ಜನಾಂಗದ ಸಹಕಾರದಿಂದ ಈ ಮಠ ಚೆನ್ನಾಗಿ ನಡ್ಕೊಂಬಂದಿದೆ. ಹಾಗೆಯೇ ಮಠ ಆದಮೇಲೆ ಯಾಗಶಾಲೆ, ವಿದ್ಯಾರ್ಥಿ ನಿಲಯ ಆಯಿತು. ಆ ಜೊತೆ ಜೊತೆಗೇನೆ ಸಮುದಾಯ ಭವನ ಕಟ್ಟಬೇಕು ಅಂತ ಮಾಡಿದ್ವಿ. ಅದು ಯಶಸ್ವಿಯಾಗಿ ಕಳೆದ ಫೆಬ್ರವರಿ ಹದಿನಾರನೇ ತಾರೀಕು ಅದರ ಉದ್ಘಾಟನೆಯೂ ಆಯಿತು. ಇದೀಗ ಮುಂದೆ ನಮ್ಮ ವಸತಿ ಶಾಲೆ ಮಾಡಬೇಕು. ವಸತಿ ಶಾಲೆಯಲ್ಲಿ ನಮ್ಮ ಬಡ ವಿದ್ಯಾರ್ಥಿಗಳು ಉಚಿತವಾಗಿ ವಿದ್ಯಾಭ್ಯಾಸ ಸಿಗಬೇಕು, ಆ ರೀತಿ ಮಾಡಬೇಕು ಅನ್ನೋದು ಯೋಜನೆ ಇದೆ. ಜನಾಂಗದ ಸಹಕಾರದೊಂದಿಗೆ ನಾವು ಅದನ್ನು ಮಾಡ್ತೀವಿ ಎನ್ನುವಂಥ ಭರವಸೆನೂ ಇದೆ. ಇದೇ ರೀತಿ ಎಲ್ಲ ನಮ್ಮ ಕುಲಬಾಂಧವರು ಈ ಕಾರ್ಯದಲ್ಲಿ ಕೈ ಜೋಡಿಸ್ಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಳ್ಳಿ.
ನಮ್ಮ ರಾಜ್ಯದ ವನ್ಯಕುಲ ಕ್ಷತ್ರಿಯರ ಗುರುಪೀಠವಾಗಿರ್ತಕ್ಕಂಥ ಹೊಸಕೋಟೆ ತಾಲೂಕಿನ ಶಿವನಾಪುರದಲ್ಲಿ ಶ್ರೀ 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 ಪ್ರಣವಾನಂದ ಸ್ವಾಮೀಜಿ ಅವರ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ಏಳನೇ ವರ್ಷದ ಕಾರ್ಯಕ್ರಮ ಈ ಮಠದಲ್ಲಿ ಇವತ್ತು ನಡೆದಿದೆ. ಈ ಮಠದಲ್ಲಿ ಇವತ್ತು ನಡೆದು ಈ ಮಠಕ್ಕೆ ಇವತ್ತು ಸಾವಿರಾರು ಜನ ಭಕ್ತರು ಹರಿದು ಬಂದು ಈ ಒಂದು ದೇವರ ಆಶೀರ್ವಾದವನ್ನ ಪಡೆದಿದ್ದಾರೆ. ಹಾಗಾಗಿ ನಮ್ಮ ಜಿಲ್ಲೆಯ ಪುಣ್ಯ, ಇವತ್ತು ಬಂದಿರತಕ್ಕಂಥ ಎಲ್ಲಾ ಭಕ್ತಾದಿಗಳಿಗೂ ಸಹ ನಮ್ಮ ಕೋಲಾರ ಜಿಲ್ಲೆಯ ವತಿಯಿಂದ ಕೋಲಾರ ಜಿಲ್ಲೆಯ ವತಿಯಿಂದ ನಮ್ಮ ಕೋಲಾರ ಜಿಲ್ಲಾ ತಿಗಳ ಸಮನ್ವಯ ಸಮಿತಿ, ತಿಗಳ ಅಂದ್ರೆ ವನ್ಯಕುಲ ಕ್ಷತ್ರಿಯ ಸಮನ್ವಯ ಸಮಿತಿಯಿಂದ ವಿಶೇಷವಾಗಿ ನಮ್ಮ ಗೌಡ್ರು ಮುನಿಯಪ್ಪನವರು, ನಮ್ಮ ವೆಂಕಟೇಶ್ ಅವರು, ಇವರೆಲ್ಲರ ನೇತೃತ್ವದಲ್ಲಿ ಇವತ್ತು ಅನ್ನ ಸಂತರ್ಪಣೆಯನ್ನ ಇಟ್ಕೊಂಡಿದ್ರು. ಹಾಗಾಗಿ ಯಾವ ಒಂದು ಕಾರ್ಯ ಸಿಕ್ಕಿದ್ದು ನಮ್ಮ ಜಿಲ್ಲೆಯ ಪುಣ್ಯ. ನಾವೆಲ್ಲ ಸಮುದಾಯದ ಅಭಿವೃದ್ಧಿಗಾಗಿ ನಮ್ಮ ಜಿಲ್ಲೆ, ನಮ್ಮ ಕೋಲಾರ ಜಿಲ್ಲಾ ಸಮನ್ವಯ ಸಮಿತಿ ಎಲ್ಲ ಪದಾಧಿಕಾರಿಗಳು ಮತ್ತು ಎಲ್ಲರೂ ಸಹ ನಾವು ಕಂಕಣಬದ್ಧವಾಗಿ ನಿಂತಿದ್ದೇವೆ. ಎಲ್ಲರೂ ಸಹ ಮಠಕ್ಕೆ ಬಂದು ಸ್ವಾಮೀಜಿಗಳ ಆಶೀರ್ವಾದವನ್ನು ಪಡೆದು ಕೃತಾರ್ಥರಾಗಬೇಕು, ಆ ದೇವಿ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ನಾನು ಸಹ ಸಮುದಾಯದಲ್ಲಿ ಮತ್ತು ಎಲ್ಲ ಭಕ್ತಾದಿಗಳಲ್ಲಿ ನಾನು ಕೋಲಾರ ಜಿಲ್ಲಾ ತಿಗಳ ಸಮನ್ವಯ ಸಮಿತಿಯ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ. ನಾನು ಎಲ್ ಎ ಮಂಜುನಾಥ್ ಅಂತೇಳಿ ತಿಗಳ ಸಮನ್ವಯ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷರು ಮತ್ತು ವೆಂಕಟೇಶ್ ಅವರು ನಮ್ಮ ತಿಗಳ ಸಮುದಾಯದ ತಿಗಳ ಮತ್ತು ವನ್ಯಕುಲ ಕ್ಷತ್ರಿಯ ಸಮುದಾಯದ ಅಧ್ಯಕ್ಷರು ಮತ್ತು ಮುನಿಯಪ್ಪನವರು ಗೌರವಾಧ್ಯಕ್ಷರು ಮತ್ತು ಫಲ್ಗುಣ ಪ್ರಧಾನ ಕಾರ್ಯದರ್ಶಿ ಮತ್ತು ಯುವ ವೇದಿಕೆ ಅಧ್ಯಕ್ಷರು ಪ್ರಕಾಶ್ ಮತ್ತು ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಖಜಾಂಚಿಗಳು ನಮ್ಮ ಶ್ರೀನಿವಾಸ್ ಅವರು, ಮತ್ತೆ ನಮ್ಮ ಯುವ ವೇದಿಕೆ ಕಾರ್ಯದರ್ಶಿ ನಮ್ಮ ಮೋಹನ್ ಬಾಬು ಅವರು, ಮತ್ತೆ ಉಪಾಧ್ಯಕ್ಷರಾಗಿರ್ತಕ್ಕಂಥ ರಾಮಮೂರ್ತಿ ಅವರು, ಹನುಮಂತು ಮತ್ತು ಮಂಜುನಾಥ್ ಅವರು, ನಮ್ಮ ಯುವ ವೇದಿಕೆ ಬೆನ್ನೆಲುಬಾಗಿರ್ತಕ್ಕ ಆರ್ ಮಂಜುನಾಥ್ ಅವರು, ಇನ್ನು ಎಲ್ಲ ಪದಾಧಿಕಾರಿಗಳು, ರಾಜೇಶ್, ಎಲ್ಲ ಪದಾಧಿಕಾರಿಗಳು, ರಾಜೇಶು ಮತ್ತು ನಮ್ಮ ಶಂಕರಪ್ಪ ಮೈಕ್, ಎಲ್ಲ ಪದಾಧಿಕಾರಿ ಉಪಸ್ಥಿತಿದ್ದು ಈ ಕಾರ್ಯ ನೆರವೇರಿಸಿಕೊಟ್ಟಿದ್ದಾರೆ. ಅವ್ರಿಗೂ ಸಹ ನಾನು ವೈಯಕ್ತಿಕವಾಗಿ ಧನ್ಯವಾದಗಳನ್ನ.
ಶರಣು ಶ್ರೀ ಆದಿಶಕ್ತಿ ಲೋಕಮಾತೆ ತಾಯಿ ದೇವಿ ಶ್ರೀ ಮಹಾದೇವಿ ಭಕ್ತ ಪ್ರೀತೆ. ಶರಣು ಶ್ರೀ ಆದಿಶಕ್ತಿ ಲೋಕಮಾತೆ ತಾಯಿ ದೇವಿ ಶ್ರೀ ಮಹಾದೇವಿ ಭಕ್ತ ಪ್ರೀತೆ, ದೇವಿ ಶ್ರೀ ಮಹಾದೇವಿ ಭಕ್ತ ಪ್ರೀತೆ. ಶರಣು ಶ್ರೀ ಆದಿಶಕ್ತಿ ಲೋಕಮಾತೆ ತಾಯಿ ದೇವಿ ಶ್ರೀ ಮಹಾದೇವಿ ಭಕ್ತ ಪ್ರೀತೆ, ದೇವಿ ಶ್ರೀ ಮಹಾದೇವಿ ಭಕ್ತ ಪ್ರೀತೆ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಬಿಟ್ಟನ ಕುರಿಕೆ ಗೊಲ್ಲರ ಹಟ್ಟಿಯಲ್ಲಿ ಬಂದು ನಿಂತೆ ಜಗದಂಬೆ ನೀನು ಪ್ರೀತಿಯಿಂದ. ಬಿಟ್ಟನ ಕುರಿಕೆ ಗೊಲ್ಲರ ಹಟ್ಟಿಯಲ್ಲಿ ಬಂದು ನಿಂತೆ ಜಗದಂಬೆ ನೀನು ಪ್ರೀತಿಯಿಂದ. ನಿನ್ನ ನಂಬಿರುವಂತ ಭಕ್ತರಲ್ಲಿ ಕರುಣೆ ತೋರಿ ಕಾಪಾಡು ತಾಯೆ ಮಮತೆಯಿಂದ. ನಿನ್ನ ನಂಬಿರುವಂತ ಭಕ್ತರಲ್ಲಿ ಕರುಣೆ ತೋರಿ ಕಾಪಾಡು ತಾಯೆ ಮಮತೆಯಿಂದ. ಶರಣು ಶ್ರೀ ಆದಿಶಕ್ತಿ ಲೋಕಮಾತೆ ತಾಯೆ ದೇವಿ ಶ್ರೀ ಮಹಾದೇವಿ ಭಕ್ತ ಪ್ರೀತೆ, ದೇವಿ ಶ್ರೀ ಮಹಾದೇವಿ ಭಕ್ತ ಪ್ರೀತೆ. ಶರಣು ಶ್ರೀ ಆದಿಶಕ್ತಿ ಲೋಕಮಾತೆ ತಾಯೆ ದೇವಿ ಶ್ರೀ ಮಹಾದೇವಿ ಭಕ್ತ ಪ್ರೀತೆ, ದೇವಿ ಶ್ರೀ ಮಹಾದೇವಿ ಭಕ್ತ ಪ್ರೀತೆ.
ಏಳಮ್ಮ ಶ್ರೀ ಆದಿಶಕ್ತಿ ಏಳಮ್ಮ ಬೆಳಗಾಯಿತು. ಏಳಮ್ಮ ಶ್ರೀ ಆದಿಶಕ್ತಿ ಏಳಮ್ಮ ಬೆಳಗಾಯಿತು. ಈ ನಮ್ಮ ಬಾಳನ್ನು ಹರಸು ಏಳಮ್ಮ ಬೆಳಗಾಯಿತು ಏಳಮ್ಮ.